ಯಾವುದೇ ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ವ್ಯಕ್ತಿಗಳು ಅವರಿಗೆ ಅವರ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಅವರ ವೋಟ್ ಬ್ಯಾಂಕಿನ ರಾಜಕಾರಣದ ಪ- ಪ್ರಶ್ನೆ ಬಂದಾಗ ಅವರಿಗೆ ಅದು ನಗಣ್ಯವಾಗತ್ತೆ. ದೇಶದ ಜನತೆಗೆ, ದೇಶದ ಸಂವಿಧಾನಾತ್ಮಕವಾದ ನಡೆನುಡಿಗೆ, ಜನತಂತ್ರ ವ್ಯವಸ್ಥೆ, ಪ್ರಜಾಪ್ರಭುತ್ವ ಅಂತ ಬಂದಾಗ ಅಲ್ಲಿ ಅವರದ್ದು ಅರಳುವುದೇನು? ನಫರತ್ ಕಾ ದುಕಾನ್. ಮೋದಿಯವರ ಬಗ್ಗೆ ನಿಮ್ಮ ಮೀಸಲಾತಿಯ ಒಂದು ವ್ಯಾಖ್ಯಾನವನ್ನ ಅವರು ಅಪವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇಟ್ಕೊಂಡು, ನಿಮ್ಮ ಸೋದರಿ ಹೇಳಿದರು ಅನ್ನುವಂಥ ಉದಾಹರಣೆಯನ್ನು ಇಟ್ಕೊಂಡು ಅವರಿಗೆ ಮೆಮೊರಿ ಲಾಸ್ ಅಂತ ಕರಿತೀರಲ್ಲ, ನಿಮ್ಮ ನಾಲಿಗೆಗೆ ಏನನ್ಬೇಕು? ನಿಮ್ಮ ದರಿದ್ರವಾದಂಥ, ನೀಚತನದಿಂದ ಕೂಡಿದಂಥ, ಅಸಂಸ್ಕೃತ ಮತ್ತು ಅಸಂವಿಧಾನಿಕವಾದಂಥ ಶಬ್ದಗಳನ್ನು ಬಳಸ್ತಾ ಬಳಸ್ತಾ ನಿಮ್ಮ ಇಡೀ ವ್ಯಕ್ತಿತ್ವವೇ ಆ ರೀತಿಯಲ್ಲಿ ವಿರೂಪವಾಗಿ ಗೊಂಡಿದೆ ಅನ್ನೋದನ್ನ ಜನ ಭಾವಿಸಬೇಕಾಗಿದೆ. ಹಿಂದೂಗಳ ಓಟು ನಮಗೆ ಬೇಡ ಅನ್ನುವಂಥ ಧಾರ್ಷ್ಟ್ಯವನ್ನ ಸಾಮಾಜಿಕವಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ನಮ್ಮ ದರಿದ್ರ ಹಿಂದೂಗಳಿಗೆ ಅದು ಅರ್ಥ ಆಗದೆ ಇದ್ದದ್ದು ದುರಂತ. ಈಗಲೂ ನಾವು ಜಾತಿ ಅಂತೇವೆ, ಈಗಲೂ ನಾವು ಮತ ಅಂತೇವೆ, ಈಗಲೂ ನಾವು ಪ್ರಾಂತ್ಯ ಅಂತೇವೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಚುನಾವಣೆ ಬಂತು ಅಂತಾದರೆ ಸಾಕು, ಈ ಕಾಂಗ್ರೆಸ್ಸಿನ ನೀಚ ನಾಲಿಗೆಗಳು ಯಾವ್ಯಾವ ರೀತಿ ವರ್ತಿಸ್ತವೆ ಅಂತಂದರೆ, ಕೈಯಲ್ಲಿ ಸಂವಿಧಾನ, ಆದರೆ ಮಾತಿನಲ್ಲಿ ಅಸಂವಿಧಾನಿಕವಾದಂಥ ಶಬ್ದ ಬಳಕೆ, ಸಾಂವಿಧಾನಿಕ ಹುದ್ದೆಯನ್ನು ಅಗೌರವಿಸುವಂಥ ಒಂದು ಪ್ರವೃತ್ತಿ. ಇದು ಇಂದು ನಿನ್ನೆಯದಲ್ಲ, ಕಾಂಗ್ರೆಸ್ಸಿನ ಸಂಸ್ಕೃತಿ ಅಂಥದ್ದು. ಅದು ಅನುಚಾನಕವಾಗಿ ಇದನ್ನು ಮಾಡ್ಕೊಬಂದಿದೆ. ಹಾಗಾದರೆ ಕಾರಣ ಏನು? ವ್ಯಕ್ತಿಗತವಾದಂಥ ಉಲ್ಲೇಖ, ಬಣ್ಣ, ನಡೆ, ನುಡಿ, ಅಂದರೆ ವೈಯಕ್ತಿಕವಾದಂಥ ದಾಳಿಯನ್ನೇ ತನ್ನ ಪ್ರಚಾರದ ಮಾನದಂಡವಾಗಿ ಸ್ವೀಕರಿಸಿದ ಏನಾದರೂ ಚಾಳಿ ಇದ್ದರೆ, ಆ ಕೊಳಕು ಸಂಸ್ಕೃತಿ ಏನಾದರೂ ಇದ್ದರೆ, ಅದು ಈ ಎಪ್ಪತ್ತೈದು ವರ್ಷದಲ್ಲಿ ರಾಚುವಂತೆ, ಕಣ್ಣಿಗೆ ರಾಚುವಂತೆ ರಾಡಿಯಾಗಿ ಕಾಣ್ತಾ ಇರುವಂಥದ್ದು ಕಾಂಗ್ರೆಸ್ಸಿನದ್ದು. ಅವರಿಗೆ ಪ್ರಧಾನಿಯೂ ಒಂದೇ, ರಾಷ್ಟ್ರಪತಿಯೂ ಒಂದೇ. ಯಾವುದೇ ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ವ್ಯಕ್ತಿಗಳು ಅವರಿಗೆ ಅವರ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಅವರ ವೋಟ್ ಬ್ಯಾಂಕಿನ ರಾಜಕಾರಣದ ಪ ಪ್ರಶ್ನೆ ಬಂದಾಗ ಅವರಿಗೆ ಅದು ನಗಣ್ಯವಾಗತ್ತೆ. ಆವಾಗ ಸಂವಿಧಾನ ನೆನಪಾಗೋದಿಲ್ಲ, ಆವಾಗ ಜನತಾಂತ್ರಿಕ ವ್ಯವಸ್ಥೆ ನೆನಪಾಗೋದಿಲ್ಲ, ಆವಾಗ ಅವರಿಗೆ ಪ್ರಜಾಪ್ರಭುತ್ವದ ಮೌಲ್ಯಗಳು ನೆನಪಾಗೋದಿಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಜಮೀರ್ ಅವರ ನಾಲಿಗೆ ಕೂಡ ಅದೇ ರೀತಿಯ ಒಂದು ಕೊಳಚೆಯ ಪ್ರದರ್ಶನವನ್ನು ಮಾಡಿದೆ.
ಈಗ ಅದರ ಮೇಲೆ ಚರ್ಚೆ ಆಗ್ತಾ ಇದೆ. ಅವ್ರ ಮೇಲೆ ಕಾನೂನು ಕ್ರಮ, ಶಿಸ್ತು ಕ್ರಮ ಎರಡೂ ನಡೀತಾ ಇದೆ. ಸ್ವಕೀಯರೇ ಜಮೀರ್ ಅಹಮದ್ ಅವರನ್ನ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ, ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅವ್ರು ಹೇಳಿದ್ದು ತಪ್ಪು, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕರಿಯ ಅಂತ ಹೇಳಿದ್ದು, ಇಡೀ ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬವನ್ನ ಕಾಸಿನ ಕಿಮ್ಮತ್ತಿಗೆ ನಿಮ್ಮನ್ನು ನಾವು ಕೊಂಡುಕೊಳ್ತೇವೆ ಅನ್ನುವಂಥ ದುರಹಂಕಾರ, ದರ್ಪವನ್ನ ಜಮೀರ್ ಅವರು ಪ್ರದರ್ಶಿಸಿದ್ದಕ್ಕೆ ಕುಮಾರಸ್ವಾಮಿ ಅವರು ಕೂಡ ಅವರ ಒಂದು ಕೇಂದ್ರದ ಮಂತ್ರಿಯಾಗಿ ಮತ್ತು ಈ ಜನಸಂಸ್ಕೃತಿಯ ಮತ್ತು ಸಾಂವಿಧಾನಿಕವಾದಂಥ ಮಿತಿಯಲ್ಲಿ ತಾನು ಮಾತಾಡಬೇಕು ಅನ್ನುವಂಥ ಹದ್ದುಪಾರನ್ನು ಮೀರಿದ್ದಾರೆ ಅವರು. ಅವರು ಕೊಚ್ಚೆ ಕೊಳಚೆ, ಈಗ ಕರಿಯ ಹೋಗಿ ಈಗ ಕೊಚ್ಚೆ ಕೊಳಚೆಯ ರಾಜಕೀಯ ಕರ್ನಾಟಕದಲ್ಲಿ ಬಹಳ ಮುಖ್ಯವಾಗಿ ಕಾಡ್ತಾ ಇದೆ. ಸೊ ಈ ರೀತಿಯ ಒಂದು ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿ ಮತ್ತೆ ತನ್ನ ನಾಲಿಗೆಯ ಕೆಟ್ಟ ಸಂಸ್ಕೃತಿಯನ್ನ ಪ್ರದರ್ಶಿಸುವಂಥ ದುಸ್ಸಾಹಸವನ್ನ ಮಾಡಿದ್ದಾರೆ. ಬಾಯಲ್ಲಿ ಅವರು ಮೊಹಮ್ಮದ್ ಮೊಹಮ್ಮದ್ ಕಾ ದುಕಾನ್, ಅವರ ಮೊಹಮ್ಮದ್ ಕಾ ದುಕಾನ್ ಇದೆಯಲ್ಲ, ಅವರ ಮೊಹಮ್ಮತ್ ಅವರ ದುಕಾನಿಗೆ ಮಾತ್ರ ಸೀಮಿತ ಅದು ಕಾಂಗ್ರೆಸ್ಸಿಗೆ, ಬೇರೆಯವರಿಗೆ ಅಲ್ಲಿ ಆ ದುಕಾನಲ್ಲಿ ಅವಕಾಶ ಇಲ್ಲ. ಅದು ನಫರತ್ ಕಾ ದುಕಾನ್. ಅದು ದೇಶದ ಜನತೆಗೆ, ದೇಶದ ಸಂವಿಧಾನಾತ್ಮಕವಾದ ನಡೆನುಡಿಗೆ, ಜನತಂತ್ರ ವ್ಯವಸ್ಥೆ, ಪ್ರಜಾಪ್ರಭುತ್ವ ಅಂತ ಬಂದಾಗ ಅಲ್ಲಿ ಅವರದ್ದು ಅರಳುವುದೇನು ನಫರತ್ ಕಾ ದುಕಾನ್. ಎಂತೆಂಥ ಉದಾಹರಣೆಗಳನ್ನು ನಿಮಗೆ ಕೊಡ್ಬೋದು. ರಾಷ್ಟ್ರದ ಹೊರಗೂ ಮತ್ತು ರಾಷ್ಟ್ರದ ಒಳಗೂ ಅವರ ಒಟ್ಟು ಸ್ನೇಹ, ವಿಶ್ವಾಸ, ಕಮಲಾ ಹ್ಯಾರಿಸ್ ಅವರೊಟ್ಟಿಗೆ ಗುಪ್ತ ಒಂದು ಅನುಸಂಧಾನವನ್ನು ಮಾಡಿಕೊಂಡದ್ದು ಯಾವ ಕಾರಣಕ್ಕಾಗಿತ್ತು? ಅಲ್ಲಿವರೆಗೆ ಬೈಡನ್ ಬೇಕು, ಅಲ್ಲಿವರೆಗೆ ಕಮಲಾ ಹ್ಯಾರಿಸ್ ಬಗ್ಗೆ ಮಾತಾಡುವ ಒಂದು ದಮ್ಮಿಲ್ಲ ಇವರಿಗೆ. ಈಗ ಬೈಡನ್ ಅವರನ್ನ ಮಾತಾಡ್ತಾರೆ, ಬೈಡನ್ ಅವರ ಮೆಮೊರಿ ಲಾಸ್ ಬಗ್ಗೆ ಮಾತಾಡ್ತಾರೆ. ಅದೇ ಅಂತಾರಾಷ್ಟ್ರೀಯ ಮಟ್ಟದ ಭಯೋತ್ಪಾದಕ ಸಂಘಟನೆಯೊಟ್ಟಿಗೆ ನೇರವಾಗಿ ಶಾಮೀಲಾಗಿರುವಂಥ ಕಮಲಾ ಹ್ಯಾರಿಸ್ ಒಟ್ಟಿಗೆ ಇವರು ಬಾಂಗ್ಲಾ ರೀತಿಯ ಒಂದು ಕ್ಷಿಪ್ರ ಕ್ರಾಂತಿಯನ್ನು ಭಾರತದಲ್ಲಿ ಮಾಡಲಿಕ್ಕೆ ಸಂಚು ರೂಪಿಸಿದ್ದು ಈಗೇನೋ ಅದು ಗುಟ್ಟಾಗಿ ಉಳಿದಿಲ್ಲ. ಇವರ ವ್ಯವಹಾರಗಳೆಲ್ಲ ಈ ರೀತಿ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಯಾರು ಕೂಗ್ತಾರೋ ಅವರು ಅವರಿಗೆ ಸ್ನೇಹಿತರು, ಅವರ ಆಪ್ತರು. ಅದಕ್ಕಾಗೇನೆ ಮೋದಿಯವರು ನಿನ್ನೆ ಹೇಳಿದ್ದು, ಇಡೀ ಭಯೋತ್ಪಾದಕ ಸಂಘಟನೆಗಳಿಗೆ ಇವತ್ತು ಅವರ ಮನೆ ಮಠಗಳಲ್ಲೇ ಭಯ ಉಕ್ಕುತ್ತಾ ಇದೆ.
ನಡುಗ್ತಾ ಇದ್ದಾರೆ. ಈ ಮಾತಿಗೆ ವಿಶಾಲವಾದ ಅರ್ಥವೂ ಇದೆ. ಯಾಕೆಂತಂದ್ರೆ ಭಾರತದಲ್ಲಿದ್ದು ಪ್ರತಿಪಕ್ಷದ ಸ್ಥಾನದಲ್ಲಿ ನಿಂತು ಸಾಂವಿಧಾನಿಕವಾಗಿ ನಿಮಗೆ ಏರ್ಪೋರ್ಟಲ್ಲಿ ಟಾಯ್ಲೆಟ್ ಬಳಸಲಿಕ್ಕೆ ಅವಕಾಶ ಕೊಡದೇ ಇದ್ದಾಗ, ಅಥವಾ ಅಲ್ಲಿ ಪ್ರಧಾನಮಂತ್ರಿ ಅವರು ಬರ್ತಾರೆ ಅಥವಾ ಗೃಹ ಮಂತ್ರಿಗಳು ಬರ್ತಾರೆ ಅಂತಂದಾಗ ನಿಮ್ಮ ಹೆಲಿಕಾಪ್ಟರ್ನ ನಿಲ್ಲಿಸಿದಾಗ ನಿಮಗೆ ಸಂವಿಧಾನ ನೆನಪಾಗತ್ತೆ, ಪ್ರತಿಪಕ್ಷದ ನಾಯಕನ ಗುರುತ್ವ ಅಥವಾ ಅದರ ಜವಾಬ್ದಾರಿ ನೆನಪಾಗತ್ತೆ. ಅದೇ ಖನ್ನಾ ಅವರು ಇವತ್ತು ಸಿ ಜೆ ಆಗಿ ಆಯ್ಕೆಯಾದಂಥ ಸಂದರ್ಭ, ಅವರ ಪ್ರಮಾಣ ವಚನ ಸಂದರ್ಭದಲ್ಲಿ ಒಬ್ಬ ಪ್ರತಿಪಕ್ಷದ ನಾಯಕನಾಗಿ ತಾನು ಜವಾಬ್ದಾರಿಯುತವಾಗಿ ಅಲ್ಲಿ ಉಪಸ್ಥಿತರಿರಬೇಕು. ಇದು ಪ್ರತಿಪಕ್ಷದ ನಾಯಕನ ಮೂಲಭೂತವಾದಂಥ ಜವಾಬ್ದಾರಿ ಅನ್ನುವುದನ್ನು ಮರಿತೀರಿ. ಯಾಕೆ ಹೇಳಿ? ತುರ್ತು ಪರಿಸ್ಥಿತಿಯನ್ನು ಹೇರಿದ ನಿಮ್ಮ ಅಜ್ಜಿಗೆ ಆವಾಗ ಇದೇ ಖನ್ನಾ ಅವರ ಚಿಕ್ಕಪ್ಪ ನ್ಯಾಯಾಧೀಶರಾಗಿ ಆ ತುರ್ತು ಪರಿಸ್ಥಿತಿಯ ವಿರುದ್ಧವಾದ ತೀರ್ಪನ್ನು ಕೊಡ್ತಾರೆ. ಆ ಕಾರಣಕ್ಕಾಗಿ ಅವರನ್ನ ಏನ್ ಮಾಡ್ತಾರೆ ಇಂದಿರಾ ಗಾಂಧಿ ಅವರು ಸಾಂವಿಧಾನಿಕವಾಗಿ ಅವರ ಹುದ್ದೆಯ ಹಿರಿತನಕ್ಕೆ ಸಿಗಬೇಕಾದಂಥ ಗೌರವವನ್ನ ಸುಪ್ರೀಂ ಕೋರ್ಟ್ ಸಿ ಜೆ ಪೋಸ್ಟನ್ನು ಅವರ ಜೂನಿಯರಿಗೆ ಕೊಡ್ತಾರೆ. ಅವರು ನೊಂದು ಅಲ್ಲಿ ರಿಸೈನ್ ಮಾಡಿ ಹೊರಗೆ ಬರ್ತಾರೆ. ಈ ಪ್ರಕರಣ ಎಲ್ಲ ನೆನಪಿರುತ್ತೆ ನಿಮಗೆ. ಆ ಕಾರಣಕ್ಕಾಗಿ ನೀವು ಖನ್ನಾ ಅವರ ಒಂದು ಚೀಫ್ ಜಸ್ಟಿಸ್ ಆಗಿ ಪ್ರಮಾಣ ವಚನ ಸ್ವೀಕರಿಸುವಂಥ ಕಾರ್ಯಕ್ರಮಕ್ಕೆ ಭಾಗಿಯಾಗಿಲ್ಲ. ಮೊಹಬ್ಬತ್ ಕಾ ದುಕಾನಂತೆ. ಅಲ್ಲಿ ಯಾವ ದುಕಾನು? ನಫರತ್ ಕಾ ದುಕಾನ, ದ್ವೇಷದ ಅಂಗಡಿ ಅದು. ಅಂದ್ರೆ ಅಜ್ಜಿಗೆ ಮಾಡಿದ್ದು ಆ ತೀರ್ಪು. ಅಂದ್ರೆ ಇವತ್ತಿಗೂ ನೀವು ಎಮರ್ಜೆನ್ಸಿಯ ಪರವಾಗಿದ್ದೀರಿ, ಮತ್ತೆ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ. ಎಮರ್ಜೆನ್ಸಿಯಲ್ಲಿ ಸಂವಿಧಾನವನ್ನು ಅಮಾನತಲ್ಲಿ ಇಟ್ಟದ್ದು ಯಾರು? ಅದು ನೆನಪಿಲ್ಲ ಅಂತ ಭಾವಿಸಿದ್ರಾ? ಈಗ ಪ್ರಧಾನಮಂತ್ರಿಯವರ ಒಂದು ಸಾಂವಿಧಾನಿಕ ಹುದ್ದೆಗೆ ಕನಿಷ್ಠ ಮಟ್ಟದ ಗೌರವ ಕೊಡುವಂಥ ಒಂದು ಪ್ರಶ್ನೆಯಿಂದಲೂ ಹಿಂದುಳಿತೀರಿ. ಪ್ರಧಾನಮಂತ್ರಿಯವರಿಗೆ ಮೆಮೊರಿ ಲಾಸ್ ಆಗಿದೆ, ನೆನಪಿನ ಶಕ್ತಿ ಕುಂದುತ್ತಾ ಇದೆ. ನಿರ್ಗಮಿತ ಅಧ್ಯಕ್ಷ, ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಅವರಿಗೆ ಹಾಗೇನೆ ಇವರಿಗೂ ನೆನಪಿನ ಶಕ್ತಿ ಕುಂದುತ್ತಾ ಇದೆ.
का पूर्व राष्ट्रपति था, कभी कुछ बोलता था, कभी कुछ बोलता था, भूल जाता था, उसको याद दिलाना पड़ता था पीछे से, भैया आपको ये नहीं बोलना, आपको ये बोलना है। वहां पे यूक्रेन का राष्ट्रपति आया और अमेरिका के राष्ट्रपति ने कहा कि भैया रूस के राष्ट्रपति पुतिन आए हैं।
उनके पीछे लोग आए, कहे नहीं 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 भैया रूस के नहीं है, यूक्रेन के हैं। उनका मेमोरी लॉस हो गया था। वैसे ही हमारी प्रधानमंत्री का मेमोरी लॉस हो रहा है। मैंने कहा कि बीजेपी कॉन्स्टिट्यूशन पे आक्रमण कर रही है, वो कहते हैं कांग्रेस पार्टी संविधान पर आक्रमण कर रही है। हर भाषण में मैं कह रहा हूं, मैं इसको
ನಿಮ್ಮ ಅಸಂಬದ್ಧ ಮಾತುಗಳು ಈ ನೆಲದ ಚರಿತ್ರೆಯ ಬಗ್ಗಾಗಲಿ, ಈ ನೆಲದ ಪ್ರಜಾಪ್ರಭುತ್ವದ ನಡೆನುಡಿಯ ಬಗ್ಗಾಗಲಿ, ಎಪ್ಪತ್ತೈದು ವರ್ಷದ ಒಂದು ರಾಜಕಾರಣದ ಬಗ್ಗಾಗಲಿ, ಇಲ್ಲಿಯ ಒಂದು ಸನಾತನ ಧರ್ಮದ ಬಗ್ಗಾಗಲಿ, ಯಾವುದರ ಬಗ್ಗೆನೂ ನಿಮಗೆ ಒಂದು ಕಿಂಚಿತ್ತು ಅಧ್ಯಯನ ಇಲ್ಲ, ಶೋಧ ಇಲ್ಲ, ತಿಳುವಳಿಕೆ ಇಲ್ಲ. ಬಾಯಿಗೆ ಬಂದಾಗ ಮಾತಾಡ್ತೀರಿ. ಇಡೀಯದಾಗಿ ಭಾರತದಲ್ಲಿ ಪಪ್ಪು ಅನ್ನುವಂಥ ವಿಶೇಷಣದಿಂದ ಕರೆಸ್ಕೊಳ್ತೀರಿ. ಮೋದಿಯವರ ಬಗ್ಗೆ ನಿಮ್ಮ ಮೀಸಲಾತಿಯ ಒಂದು ವ್ಯಾಖ್ಯಾನವನ್ನು ಅವರು ಅಪವ್ಯಾಖ್ಯಾನ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇಟ್ಕೊಂಡು, ನಿಮ್ಮ ಸೋದರಿ ಹೇಳಿದರು ಅನ್ನುವಂಥ ಉದಾಹರಣೆಯನ್ನು ಇಟ್ಕೊಂಡು ಅವರಿಗೆ ಮೆಮೊರಿ ಲಾಸ್ ಅಂತ ಕರಿತೀರಲ್ಲ, ನಿಮ್ಮ ನಾಲಿಗೆಗೆ ಏನನ್ನಬೇಕು? ಯಾವ ನೀಚ ಸಂಸ್ಕೃತಿಯನ್ನು ಅದು ಪ್ರತಿನಿಧಿಸ್ತದೆ ಅಂತ ಕರೆಬೇಕು? ಇಲ್ಲಿಯವರೆಗೆ ಇಡೀ ವಿಶ್ವದ ಯಾವುದೇ ಸಬ್ಮಿಟ್ ಇರ್ಬೋದು, ಅದು ಯಾವುದೇ ಸಭೆ ಇರ್ಬೋದು, ಯಾವುದೇ ಒಂದು ಸಮಾರಂಭ ಇರ್ಬೋದು, ಅಮೆರಿಕದ ಸೆನೆಟ್ ಹಾಲಿನ ಭಾಷಣ ಇರ್ಬೋದು, ಶೃಂಗಸಭೆಯಲ್ಲಿ ಅವರು ಮಾತಾಡಿದಂಥ ಸಂದರ್ಭ ಇರ್ಬೋದು, ಯಾವುದೇ ಸಂದರ್ಭದಲ್ಲೂ ಕೂಡ ಒಂದು ರಾಗಿ ಕಾಳಿನಷ್ಟು ಫ್ಯಾಕ್ಚುವಲ್ ಎರರನ್ನು ಮಾಡ್ದೇನೆ ರಷ್ಯಾಕ್ಕೆ ಹೋದರೆ ರಷ್ಯಾದ ಇತಿಹಾಸದ ಬಗ್ಗೆ ಮೋದಿಯವರು ಮಾತಾಡೋದನ್ನು ಕೇಳಿ ಸ್ವತಃ ಅಧ್ಯಕ್ಷ ಪುಟಿನ್ ಅವರೇ ಬೆರಗುಗೊಂಡಿದ್ದನ್ನು ಅವರ ಮಾತಲ್ಲಿ ಅವರು ಹೇಳಿದ್ದಾರೆ. ಅಮೆರಿಕದ ಸೆನೆಟ್ ಹಾಲಲ್ಲಿ ಮಾತಾಡಿದಾಗ ಇಡೀ ಅಮೆರಿಕದ ಚರಿತ್ರೆಯನ್ನ ಅಲ್ಲಿಯ ಸದಸ್ಯರಿಗೆ ಎದುರಿಟ್ಟಾಗ ಅವರು ನಿಬ್ಬೆರಗುಗೊಂಡಿದ್ದಾರೆ. ಯಾವುದೇ ದೇಶಕ್ಕೆ ಹೋಗಲಿ, ಯಾವುದೇ ಪ್ರಾಂತ್ಯಕ್ಕೆ ಹೋಗಲಿ, ಅಲ್ಲಿಯ ಇಡೀ ಇತಿಹಾಸದ, ಸಾಹಿತ್ಯದ, ಸಂಗೀತದ, ಸಂಸ್ಕೃತಿಯ, ಸಮಾಜದ ಪ್ರತಿ ಒಂದನ್ನ ಗರುಡು ಪಾತಾಳ ಹಾಕಿ ಮಾತಾಡುವಂಥ ಒಬ್ಬ ಪ್ರಧಾನಿ ನಮಗೆ ಸಿಕ್ಕಿರುವುದು ನಮ್ಮ ಸೌಭಾಗ್ಯ, ನಮ್ಮ ಹೆಮ್ಮೆ. ಅಂತಹ ಒಂದು ಸ್ಥಾನವನ್ನು, ಅಂಥ ಒಂದು ಗೌರವಯುತವಾದಂಥ ಹುದ್ದೆಯನ್ನು ಇಷ್ಟು ಕೀಳಾಗಿ ನೀವು ಮಾತಾಡ್ತೀರಿ ಅಂತ ಆದರೆ, ನೀವು ಚುನಾವಣೆ ಮತ್ತು ಅಧಿಕಾರದ ರಾಜಕಾರಣಕ್ಕಾಗಿ ಯಾವ ನೀಚತನಕ್ಕೂ ಮತ್ತು ಯಾವ ಅಧಪತನಕ್ಕೂ ನೀವು ಇಳಿಲಿಕ್ಕೆ ಸಿದ್ಧವಾಗಿದ್ದೀರಿ ಅನ್ನೋದರ ಸೂಚನೆ ಇದು. ನಿಮಗೇನಿದು ಹೊಸ್ತಲ್ಲ. ಚಾಯ್ವಾಲ ಅಂದ್ರಿ, ಪನೋತಿ ಅಂದ್ರಿ, ರಾವಣ್ ಅಂದ್ರಿ, ಮೌತ್ ಕಾ ಸೌದಾಗರ್ ಅಂತ ಹೇಳಿದ್ರಿ, ನೀಚ ಆದ್ಮಿ ಅಂತ ಹೇಳಿದ್ರಿ, ಇನ್ನು ಏನೇನು ನೀವು ಬಾಕಿ ಇಟ್ಟಿದ್ದೀರಿ?
ಸ್ವತಃ ಪ್ರಥಮ ಪ್ರಜೆ ದ್ರೌಪದಿ ಮುರ್ಮು ಅವರ ಬಣ್ಣದ ಬಗ್ಗೆ ಮಾತಾಡದಂಥ ನೀಚ ನಾಲಿಗೆಗಳು ನಿಮ್ಮದು. ಪ್ರಧಾನಿಯವರನ್ನು ಬಿಟ್ಟು ಬಿಡಬಹುದೇ? ಉಪರಾಷ್ಟ್ರಪತಿಯವರ ಒಂದು ವಯಸ್ಸು, ಅವರ ಅನಾರೋಗ್ಯ, ಅವರ ದೈಹಿಕ ಸಮಸ್ಯೆ ಇವನ್ನೂ ಗಮನಿಸದೇನೆ ಅವರ ನಡೆಯನ್ನ, ಅವರ ಕೂತ್ಕೊಳ್ಳುವ ಭಂಗಿಯನ್ನ, ನಿಂತ್ಕೊಳ್ಳ ನಿಂತುಕೊಳ್ಳುವ ಭಂಗಿಯನ್ನ ವ್ಯಂಗ್ಯವಾಗಿ ಸಂಸತ್ತಿನ ಹೊರಗೆ ಬಂದು ಸಾರ್ವತ್ರಿಕವಾಗಿ ಪ್ರದರ್ಶನ ಮಾಡಿ ಅದನ್ನ ಅತ್ಯಂತ ಒಂದು ಕಾಮಿಡಿ ಥರ ಮಾಡಿದಂಥ ಇಂಡಿ ಕೂಟದ ಬದಮಾಶ್ಗಳು ನೀವು. ನೀವು ಪ್ರಧಾನಮಂತ್ರಿಯವರನ್ನು ಬಿಡ್ತೀರೇನೋ? ನಮ್ಮ ದೇಶದ ಪ್ರಧಾನಿಯವರನ್ನ, ಅದು ಕಾಂಗ್ರೆಸ್ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ಯಾವುದೇ ಪಕ್ಷದಲ್ಲಿರ್ಬೋದು, ಸಾಂವಿಧಾನಿಕ ಹುದ್ದೆಯನ್ನ ಗೌರವಿಸಬೇಕಾದದ್ದು ಪ್ರಜೆಗಳ ಕರ್ತವ್ಯವೂ ಹೌದು. ಅದರಲ್ಲೂ ಒಂದು ಸಾಂವಿಧಾನಿಕ ಹುದ್ದೆ ಪ್ರತಿಪಕ್ಷದ ನಾಯಕನಾಗಿ ನಿಮಗೇನೆ ಇಂಥ ಒಂದು ಕನಿಷ್ಠ ಮಟ್ಟದ ಜ್ಞಾನ ಇಲ್ಲ ಅಂತಾದರೆ ನಿಮ್ಮ ಕೈಯಲ್ಲಿ ಯಾಕ್ರಿ ಅದು ಸಂವಿಧಾನದ ಪುಸ್ತಕ? ಸಂವಿಧಾನದಲ್ಲಿ ಆ ಒಟ್ಟು ಸಂಕಲನದಲ್ಲಿ ಎಷ್ಟು ಪುಟಗಳಿದೆ ಅಂತ ಗೊತ್ತಿಲ್ಲ ನಿಮಗೆ, ಎಷ್ಟು ಛೇದಗಳಿದೆ ಅಂತ ಗೊತ್ತಿಲ್ಲ, ಎಷ್ಟು ಕಲಂಗಳಿದೆ ಅಂತ ಗೊತ್ತಿಲ್ಲ. ಇಂಥ ಬೌದ್ಧಿಕ ಶೂನ್ಯತೆಯಲ್ಲಿ ಇಡೀ ಆಯುಷ್ಯವನ್ನು ಕಳೆದ್ರಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಈಗ ಐವತ್ತರ ಹೊಸ್ತಿನಲ್ಲಿ ನೀವು ಏನು ಬದಲಾಗ್ತೀರಿ? ನಿಮ್ಮ ದರಿದ್ರವಾದಂಥ ನೀಚತನದಿಂದ ಕೂಡಿದಂಥ ಅಸಂಸ್ಕೃತ ಮತ್ತು ಅಸಂವಿಧಾನಿಕವಾದಂಥ ಶಬ್ದಗಳನ್ನು ಬಳಸ್ತಾ ಬಳಸ್ತಾ ನಿಮ್ಮ ಇಡೀ ವ್ಯಕ್ತಿತ್ವವೇ ಆ ರೀತಿಯಲ್ಲಿ ವಿರೂಪವಾಗಿ ಗೊಂಡಿದೆ ಅನ್ನೋದನ್ನು ಜನ ಭಾವಿಸಬೇಕಾಗಿದೆ. ನಿಮ್ಮಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋಗುವಾಗ ಬಿಟ್ಟಿ ಭಾಗ್ಯಗಳನ್ನು ಬಿಟ್ಟರೆ, ತುಷ್ಟೀಕರಣದ ರಾಜಕಾರಣದ ವೋಟ್ ಜಿಹಾದನ್ನು ಬಿಟ್ಟರೆ, ಜಾತಿ ಜಾತಿಗಳನ್ನು ಇಟ್ಟುಕೊಂಡು ಹಿಂದೂ ಸಮಾಜವನ್ನು ಒಡೆಯುವಂಥ ಒಂದು ಕಲುಷಿತ ಮನೋಭಾವವನ್ನು ಬಿಟ್ಟರೆ, ನಿಮ್ಮತ್ರ ಇಡೀ ಭಾರತದ ಬಹುತ್ವದಲ್ಲಿ ಏಕತ್ವ ಅಂತ ಹೇಳ್ತೀರಿ, ಜಾತ್ಯತೀತತೆ ಅಂತ ಶಬ್ದವನ್ನು ಬಳಸ್ತೀರಿ, ಆದರೆ ಇಡೀ ಭಾರತವನ್ನು ಒಗ್ಗೂಡಿಸುವ, ಸಮೂಹವನ್ನು ಏಕೀಕರಿಸುವ ಒಂದೇ ಒಂದು ಅಜೆಂಡಾ ಆಗ್ಬೋದು, ಒಂದೇ ಒಂದು ರೀತಿ ನೀತಿ ಇರ್ಬೋದು, ಯೋಜನೆಗಳಿರ್ಬೋದು, ನಿಮ್ಮ ಹತ್ರ ಯಾವುದೂ ಇಲ್ಲ. ನಿಮ್ಮ ಹತ್ರ ಇರುವುದೆಲ್ಲ ಭಾರತವನ್ನ ತುಕಡೆ ತುಕಡೆ ಗ್ಯಾಂಗಿಗೆ ಅರ್ಪಿಸುವಂಥದ್ದು. ನಿಮ್ಮ ಹತ್ರ ಇರುವುದೆಲ್ಲ ಭಾರತವನ್ನ ಸಂಪೂರ್ಣವಾಗಿ ನಿಶ್ಶಸ್ತ್ರೀಕರಣಗೊಳಿಸಿ ಅದರ ಸಾರ್ವಭೌಮತ್ವವನ್ನು ಮೆಟ್ಟಿ ಅದನ್ನು ಮುರಿದು ಭಾರತವನ್ನ ಅಧೀರಗೊಳಿಸುವಂಥ ಭಯೋತ್ಪಾದಕ ಚಟುವಟಿಕೆಗಳಿಗೆ ಭಯೋತ್ಪಾದಕರೊಟ್ಟಿಗೆ ಕೈ ಜೋಡಿಸುವಂಥ ಖತರ್ನಾಕ್ ಬುದ್ಧಿಯೇ ಇರೋದು. ನಿಮ್ಮ ಹತ್ರ ಯಾವ ಬ್ಲೂ ಪ್ರಿಂಟು ಇಲ್ಲ, ನಿಮ್ಮ ಹತ್ರ ಯಾವ ಯೋಜನೆಗಳು ಇಲ್ಲ. ನೆನಪಿಡಿ, ನಲವತ್ತ ಏಳರಲ್ಲಿ ಸುವರ್ಣ ಸಂದರ್ಭದಲ್ಲಿ, ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ಇಡೀ ಭಾರತವನ್ನ ಮೂರನೇ ಅತ್ಯಂತ ಬಲಿಷ್ಠವಾದ ಆರ್ಥಿಕ ಸಮೃದ್ಧವಾದಂಥ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಕಟ್ಟುತ್ತೇನೆ ಅನ್ನೋದರ ಬಗ್ಗೆ ಇಂಚಿಂಚಿನ ಬ್ಲೂ ಪ್ರಿಂಟ್ ಇದೆ ಪ್ರಧಾನಿಯವರಲ್ಲಿ. ನಿಮ್ಮ ಹತ್ರ ಏನಿದೆ? ಪ್ರಧಾನಿಗೆ ಮೆಮೊರಿ ಲಾಸ್ ಅನ್ನುವಂಥ ನೀಚತನದ ಮಾತನಾಡ್ತೀರಿ. ಒಬ್ಬ ಪ್ರತಿಪಕ್ಷದ ನಾಯಕನಾಗಿ ನಿಮಗೆ ಸಾಂವಿಧಾನಿಕವಾಗಿ ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ಲ. ಆ ಮೌಲಿಗಳ ಹತ್ರ, ಆ ಲಾ ಬೋರ್ಡಿನ ಅಧ್ಯಕ್ಷರ ಹತ್ರ ಮಹಾರಾಷ್ಟ್ರದಲ್ಲಿ ನೀವು ವೋಟ್ ಜಿಹಾದನ್ನು ಮಾಡಿಸ್ತೀರಿ, ಮಣಿಪುರದಲ್ಲಿ ಬೆಂಕಿ ಹಚ್ಚುತ್ತೀರಿ, ಬೇರೆ ಬೇರೆ ಭಯೋತ್ಪಾದಕ ಸಂಘಟನೆಯೊಟ್ಟಿಗೆ ಶಾಮೀಲಾಗಿ ದೇಶವನ್ನ ಅಭದ್ರಗೊಳಿಸ್ಲಿಕ್ಕೆ ಹೊರಡ್ತೀರಿ. ಇದರ ಬಗ್ಗೆ ಎಲ್ಲ ನಿಮ್ಮ ಹತ್ರ ಯೋಜನೆ ಇದೆ. ಆದರೆ ದೇಶವನ್ನ ಅಭಿವೃದ್ಧಿಗೊಳಿಸುವುದು ಹೇಗೆ, ದೇಶವನ್ನ ಒಂದು ಪುರೋಗಾಮಿಯಾಗಿ ಕಟ್ಟುವುದು ಹೇಗೆ, ದೇಶವನ್ನ ಬಲಿಷ್ಠವಾಗಿ ಇಡೀ ಪ್ರಪಂಚದಲ್ಲೇ ನಂಬರ್ ಒನ್ ಮಾಡಬೇಕು ಅಂತ ಮೋದಿಯವರು ಹೊರಟಿದ್ದಾರಲ್ಲ, ಅದಕ್ಕೆ ಪರ್ಯಾಯವಾಗಿ ಸಾತ್ವಿಕವಾಗಿ ಮತ್ತು ಧನಾತ್ಮಕವಾದಂಥ ಯೋಜನೆಗಳೇನಿದೆ ನಿಮ್ಮ ಹತ್ರ? ಚುನಾವಣೆಯಲ್ಲಿ ಪ್ರಚಾರದಲ್ಲಿ ನಿಮ್ಮ ಹತ್ರ ಆ ಥರದ ಯಾವ ಯೋಜನೆಗಳು ಇಲ್ಲ. ಅದಕ್ಕಾಗಿ ನೀವು ವೈಯಕ್ತಿಕವಾಗಿ ದಾಳಿ ಮಾಡ್ತೀರಿ. ವೈಯಕ್ತಿಕ ದಾಳಿಯನ್ನು ಮಾಡುವುದು ಸುಲಭ, ಆದರೆ ನೆನಪಿಡಿ, ಅದನ್ನು ದಕ್ಕಿಸ್ಕೊಳ್ಳೋದು ಕಷ್ಟ. ಪ್ರಚಾರ ಸಭೆಯಲ್ಲಿ ನಿಮ್ಮ ಕಾಂಗ್ರೆಸ್ಸಿನ ಪೇಯ್ಡ್ ಕರ್ಕೊಬಂದಂಥ ಜನರ ಹತ್ರ ಚಪ್ಪಾಳೆಗಿಟ್ಟಿಸ್ಕೋಬಹುದು, ಆದರೆ ಸಾಂವಿಧಾನಿಕವಾಗಿ ಈ ದೇಶದಲ್ಲಿ ತಲೆ ಎತ್ತಿ ನಾಲ್ಕು ದಿನ ತಿರುಗಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ನಿಮಗೆ, ನೆನಪಿಡಿ. ಮೋದಿ ಅವರಿಗೆ ಅದರಿಂದ ಏನೂ ಆಗುದಿಲ್ಲ. ನಿಮ್ಮ ವ್ಯಕ್ತಿತ್ವ ನಾಶ ಆಗತ್ತೆ, ನಿಮ್ಮ ನೀಚತನ ಬಟ್ಟಂಬಯಲಾಗತ್ತೆ. ಮತ್ತೆ ನೀವು ಎಪ್ಪತ್ತೈದು ವರ್ಷದಲ್ಲಿ ಯಾವ ಸಂಸ್ಕೃತಿಯನ್ನ ಕಾಂಗ್ರೆಸ್ ಮೂಲಕ ಈ ದೇಶದಲ್ಲಿ ನೆಲೆಗೊಳಿಸಿದ್ದೀರಿ ಅನ್ನೋದು ಶುದ್ಧಾಂಗವಾಗಿ ಜನರಿಗೆ ಅರಿವಾಗತ್ತೆ. ಖರ್ಗೆಯಿಂದ ಹಿಡಿದು ನಿಮ್ಮಿಂದ ಹಿಡಿದು ಕರ್ನಾಟಕದ ಒಬ್ಬ ಮಾಮೂಲಿ ಕಾರ್ಯಕರ್ತ, ಕಾಂಗ್ರೆಸ್ಸಿನ ಕಾರ್ಯಕರ್ತನಿಂದ ಹಿಡಿದು ವೈಯಕ್ತಿಕವಾದ ದಾಳಿ ಮಾಡೋದು ಚಟ ಆಗೋಗಿದೆ ನಿಮಗೆ. ಅದರಿಂದ ಈ ದೇಶದ ಜನ ಅರ್ಥ ಮಾಡ್ಕೋಬೇಕು. ಜಾತಿ ಹೆಸರಿನಲ್ಲಿ ಹಿಂದೂಗಳನ್ನು ಅಭದ್ರಗೊಳಿಸ್ತಾ ಇದ್ದೀರಿ, ಬಹುಸಂಖ್ಯಾತರನ್ನ ಒಡೆತಾ ಇದ್ದೀರಿ. ಇಡೀಯದಾಗಿ ಭಾರತದಲ್ಲಿ ಅಲ್ಪಸಂಖ್ಯಾತ ಸಮುದಾಯವನ್ನ ಕನ್ಸಲ್ಡೇಟ್ ಮಾಡ್ತಾ ಇದ್ದೀರಿ, ಧ್ರುವೀಕರಣ ಮಾಡ್ತಾ ಇದ್ದೀರಿ. ಹಿಂದೂಗಳ ಓಟು ನಮಗೆ ಬೇಡ ಅನ್ನುವಂಥ ದಾಷ್ಟ್ಯವನ್ನ ಸಾಮಾಜಿಕವಾಗಿ ಪ್ರದರ್ಶನ ಮಾಡ್ತಾ ಇದ್ದೀರಿ. ಈ ನಮ್ಮ ದರಿದ್ರ ಹಿಂದೂಗಳಿಗೆ ಅದು ಅರ್ಥ ಆಗದೇ ಇದ್ದದ್ದು ದುರಂತ. ಈಗಲೂ ನಾವು ಜಾತಿ ಅಂತೇವೆ, ಈಗಲೂ ನಾವು ಮತ ಅಂತೇವೆ, ಈಗಲೂ ನಾವು ಪ್ರಾಂತ್ಯ ಅಂತೇವೆ. ಒಂದೊಂದು ಜಾತಿಯಲ್ಲಿ ನೂರು ಉಪವಿಭಾಗಗಳನ್ನು ಇಟ್ಟುಕೊಂಡು ಅಲ್ಲೇ ಕಚ್ಚಾಡ್ತಾ ಕಚ್ಚಾಡ್ತಾ ಹಿಂದೂ ಧರ್ಮದ ಅವನತಿಗೆ ನಾವೇ ಕೊಳ್ಳಿಡ್ತಾ ಇದ್ದೇವೆ.
ನಾವು ಇದೇ ಥರ ಮುಂದುವರೆದರೆ ಇದೇ ಇಂಡಿ ಕೂಟ, ಇದೇ ಕಾಂಗ್ರೆಸ್ಸು ಅವರ ತುಷ್ಟೀಕರಣದ ರಾಜಕಾರಣದ ತುರಿಯಾವಸ್ಥೆಯಲ್ಲಿ ನಾವಂತೂ ಹೊರಟೋಗ್ತೇವೆ. ಆದರೆ ನಮ್ಮ ಮುಂದಿನ ತಲೆಮಾರನ್ನು ಅತ್ಯಂತ ದಾರುಣವಾಗಿ, ಮಾರಣಾತ್ಮಕವಾಗಿ ರಸ್ತೆ ರಸ್ತೆಗಳಲ್ಲಿ ಕೊಚ್ಚಾಕ್ತಾರೆ ನೋಡಿ. ಬಾಂಗ್ಲಾದಲ್ಲಿ ಏನಾಗ್ತಾ ಇದೆ ಇವತ್ತು, ಅದು ಭಾರತದಲ್ಲಿ ಆಗ್ತದೆ. ಆ ಮೊದಲು ನಾವು ಕಟ್ಟ ಕಡೆಯದಾಗಿ ನಾವು ಈಗಲೂ ಎಚ್ಚರಗೊಳ್ಳದೇ ಇದ್ದರೆ, ಎಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದ್ದಂಥ ಬಹುಸಂಖ್ಯಾತ ಹಿಂದೂಗಳು ಮುಂದೆ ನಮಗೆ ಭವಿಷ್ಯವೇ ಇರುವುದಿಲ್ಲ ನಮ್ಮ ಮಕ್ಕಳಿಗೆ. ನೆನಪಿಡಿ, ಈ ಕಚಡಗಳು ಯಾವ್ಯಾವ ರೀತಿಯಲ್ಲಿ ಹೋಗ್ತಾ ಇದ್ದಾರೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿ. ದೇಶದ್ರೋಹಿಗಳು ಅವರಿಗೆ ಸ್ನೇಹಿತರು. ಅದಕ್ಕಾಗಿ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಹೇಳಿದ್ರು ಏನು, ಪಾಕಿಸ್ತಾನ ಬ ಬಿ ಜೆ ಪಿಗೆ ಶತ್ರು, ನಮಗೆ ಶತ್ರುವಲ್ಲ, ನಮಗೆ ಮಿತ್ರ ರಾಷ್ಟ್ರ ಅಂತಂದ್ರು. ಅದನ್ನು ಯೋಚನೆ ಮಾಡಿ. ಅಮೆರಿಕದಲ್ಲಿ ತೂರು ಕುಳ್ ಕುಳಿತುಕೊಂಡು ಸಣ್ಣ ವಯಸ್ಸು ಆದರೂ ಕೂಡ ತುಳಸಿ ಗಬಾರ್ಡ್ ಏನು ಹೇಳ್ತಾ ಇದ್ದಾರೆ, ಇಡೀ ಪ್ರಪಂಚಕ್ಕೆ ಕ್ಯಾನ್ಸರನ್ನ, ಭಯೋತ್ಪಾದಕತೆಯ ಕ್ಯಾನ್ಸರನ್ನು ಹಂಚುತ್ತಾ ಇರುವಂಥದ್ದು ಪಾಕಿಸ್ತಾನ ಅನ್ನೋದನ್ನು. ಇದು ನಮಗೆ ಅರ್ಥ ಆಗಬೇಕು. ಪಾಕಿಸ್ತಾನದ ಇಡೀ ಭಯೋತ್ಪಾದಕತೆಯ ಆ ತವರು ಅನ್ನೋದನ್ನ ತುಳಸಿ ಅವರಿಗೆ ಅರ್ಥ ಆಗತ್ತೆ, ನಮ್ಮವರಿಗೆ ಅರ್ಥ ಆಗುದಿಲ್ಲ. ಟರ್ಕಿಯನ್ನು ಆಯಕಟ್ಟಿನ ಜಾಗದಲ್ಲಿ ಅವರು ಭಯೋತ್ಪಾದಕ ಸಂಘಟನೆಯ ಒಂದು ಹಂಚುವಂತ ಒಂದು ನೆಲೆ ಅನ್ನೋದನ್ನ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಒಬ್ಬ ಡೈರೆಕ್ಟರ್ ಆಗಿ ಮುಂದಿನ ದಿನಗಳಲ್ಲಿ ಮಾರಿ ಹಬ್ಬವನ್ನು ಅವರು ಕರೆಕ್ಟಾಗಿ ಮಾಡ್ತಾರೆ. ಈ ಕಾಂಗ್ರೆಸ್ನವರಿಗೆ ಮುಂದಿನ ದಿನಗಳು ಅಷ್ಟು ಸುಲಭದಲ್ಲಿಲ್ಲ, ಕಾದಿದೆ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮತ್ತು ರಾಷ್ಟ್ರೀಯ ಮಟ್ಟದಲ್ಲೂ. ಆದರೆ ದೌರ್ಭಾಗ್ಯ ಅಂತಂದ್ರೆ ಏನು ಗೊತ್ತಾ, ನಮ್ಮ ದೇಶದ ಒಳಗಡೆ ನಮ್ಮ ಬಹುಸಂಖ್ಯಾತರು ಹಿಂದೂಗಳು ವಾಸ್ತವವನ್ನು ಅರ್ಥ ಮಾಡ್ಕೊಳ್ದೇನೆ, ನಾವು ಒಗ್ಗಟ್ಟಾಗದೇನೆ ನಾವು ಛಿದ್ರಗೊಳ್ತಾ ಇದ್ದೇವೆ ಅವರ ಎಂಜಲು ಕಾಸಿಗೆ, ಅವರ ಬಿಟ್ಟಿ ಭಾಗ್ಯಕ್ಕೆ, ಅವರು ಸುಳ್ಳು ಹೇಳುವಂಥ ಮರಳು ಮಾತಿಗೆ. ವಾಸ್ತವವನ್ನು ನಾವು ಅರ್ಥ ಮಾಡ್ಕೊಳ್ತಾ ಇಲ್ಲ. ಇದು ದುರಂತ. ಇನ್ನೂ ಇದೇ ಮುಂದುವರೆದರೆ ಸಂಪೂರ್ಣವಾಗಿ ನಾವು ನಾಶವಾಗುವ ದಿನಗಳು ಬಹಳ ಬಹಳ ಹತ್ತಿರದಲ್ಲಿದೆ, ನೆನಪಿಡಿ. ನಮಸ್ತೆ.